ಓಕೆ, ಇವಾಗ ನಾವು ಬ್ಯಾಂಗ್ಳೂರಿಂದ ಹೊರಡ್ತಿದ್ದೀವಿ. ಆಯಿತು ನಮ್ಮದು.
ಆಯಿತು, ಇವತ್ತೊಂದು ಶೂಟಿಂಗ್ ಉಂಟು. ಶೂಟಿಂಗ್ ಮಾಡಿ ಅಲ್ಲಿಂದ ಸೀದಾ ಮನೆಗೆ.
ಒಂದು ಲಾಸ್ಟ್. ಈಗ ಸೋನಿ ಆಂಟಿಂದ ಮನೆಯಿಂದ ಹೊರಡಿದ್ವಿ. ಅಮ್ಮ ಎಲ್ಲ ಅಲ್ಲಿ ನಿಂತಿದ್ದಾರೆ, ನಾವಿಲ್ಲಿ ಕಾರ್ ಹತ್ರ ಇದ್ದೀವಿ.
ಆಯ್ತು.
ಆಯ್ತು.
ಓಕೆ, ಮಂತ್ರಿ ಮಾಲಲ್ಲಿತ್ತು ಶೂಟಿಂಗ್. ಹಾಗೆ ಹೊರಗಡೆಯಿಂದ ಒಳಗಡೆ ಎಲ್ಲ ಶೂಟಿಂಗ್ ಮುಗಿಸಿ ಆಮೇಲೆ ಇಲ್ಲಿಂದ ಇವಾಗ ಹೊರಡಬೇಕು. ಇದನ್ನು ನಾನು ಇನ್ಸ್ಟಾದಲ್ಲಿ ಹಾಕ್ತೀನಿ, ಅದರಲ್ಲಿ ನೀವು ನೋಡ್ಬೋದು.
ಓಕೆ, ಈಗ ಮನೆಗೆ ಹೋಗುದು ನಾವು. ಶೂಟಿಂಗ್ ಒಂದಿತ್ತು, ಅದು ಮುಗೀತು. ದೋಸೆ ಎಲ್ಲ ಮಾಡಿದ್ರು ಸೋನಿಯವರು, ಆದ್ರೆ ನಾನು ತಿಂದಿರ್ಲಿಲ್ಲ. ನನಗೆ ಯಾಕೋ ಹೊಟ್ಟೆ ಇದಾಗ್ತಾ ಇತ್ತು. ಆದ್ರೆ ಇವಾಗ ಇನ್ನೂ ಲಾಂಗ್ ಜರ್ನಿ ಉಂಟಲ್ಲ, ಒಂದು ಅಲ್ಲಿ ಶೂಟಿಂಗ್ ಅಲ್ಲಿ ನಳಿದಾಡ್ತಾ ನಳಿದಾಡ್ತಾ ಸಾಕಾಯ್ತು ನನಗೆ. ಈಗ ಲೈಟಾಗಿ ಒಂದು ಜ್ಯೂಸ್ ಕುಡ್ದು.
100 ಚೇಂಜ್.
ಓಕೆ, ಇಲ್ಲಿ ಪೇರಳೆ ಹಣ್ಣು ಸಿಕ್ತು, 5ಕ್ಕೆ 100ಅಂತೆ. ಹಾಗೆ ಒಂದು 3 ಕಟ್ಟು ಮಾಡಿ ಮತ್ತೆ 2 ಹೀಗೇನೆ ತಗೊಂಡು ಹೋಗುದು.
ಅಮ್ಮ, ನಾನು ಚಿಕ್ಕು ಜ್ಯೂಸ್ ತಗೊಂಡೆ, ಸ್ವಲ್ಪ ಸಮಾಧಾನ ಆಗ್ತಾ ಉಂಟು. ಓಕೆ, ಆಯ್ತು ಬ್ಯಾಂಗ್ಳೂರು. ಓಕೆ, ಹೋಗೋಣವಾ ಮನೆಗೆ?
ಹೋಗೋಣ.
ಹೋಗೋಣವಾ?
ಹೋಗೋಣ.
ನಾನು ಸೀದಾ ಮನೆಗೆ ಹೋಗಿ ಮಾತಾಡ್ಲಿಕ್ಕೆ ಸಿಗ್ತೀನಿ.
ನಾವಿವಾಗ ಊಟಕ್ಕೆ ಬಂದಿದ್ದೀವಿ. ಇಲ್ಲಿ ಹೋಟೆಲ್ ವೈಶಾಲಿ ಇತ್ತು. ಅಮ್ಮನಿಗೆ ಫಸ್ಟ್ ಯಾವುದು ಇನ್ನೊಂದು ಹೋಟೆಲ್ ಸಿಕ್ಕಿತ್ತು,
ಒಲೆ ಊಟ ಬೇಕಿತ್ತು ನನಗೆ, ಅದು
ಆಚೆ ಸೈಡ್ ಇತ್ತು.
ರಿಟರ್ನ್ ಆಗಿ ಬರಬೇಕು. ಇಲ್ಲಿ ವೈಶಾಲಿ ವೈಶಾಲಿ, ವೈಶಾಲಿ
ಅದಕ್ಕೆ ನಾವು ವೈಶಾಲಿಗೆ ಬಂದಿದ್ದು. ಹೀಗೆ ಇರಬಹುದಿತ್ತು ಇದು ಹೋಟೆಲ್. ಅಲ್ಲಿ ಪೋಸ್ಟರ್ ಹಾಕಿದಾರಲ್ಲ, ಹೊರಗಿಂದ ತೋರಿಸ್ತೀನಿ. ಸ್ವಲ್ಪ ಸೇಮ್ ಟು ಸೇಮ್ ಉಂಟು.
ಚೆನ್ನಾಗಿದೆ ಊಟ. ಆಯ್ತು ಊಟ, ಈಗ ಬೀಡ. ಅದೆಲ್ಲ ಎಷ್ಟು?
ಯಾವುದು ಬೇಕು? ಮರದಲ್ಲಿ ಎಷ್ಟು ಹಣ್ಣು ನೋಡಿ ಅಂತೆ, ತುಂಬ ಉಂಟು ಅಲ್ಲಿಂದ ಇಲ್ಲಿ ತನಕ.
ಓಕೆ, ಸ್ವಲ್ಪ ಗಿಡ ತಗೊಂಡ್ರೆ ಬೋಗನ್ವಿಲ್ಲ ಎಲ್ಲ 200 ರೂಪಾಯಿಗೆ ಸಿಕ್ತು. ಮತ್ತೆ ಕೆಲವು ಕಮ್ಮಿ ಉಂಟು, ಕೆಲವು ರೇಟ್ ಜಾಸ್ತಿ ಉಂಟು. ಹಾಗೆ ಒಂದೊಂದು ಕಡೆ ಒಂದೊಂದು ಇರುತ್ತಲ್ವ. ಮಳೆ ಬರ್ತಾ ಉಂಟು ನೋಡಿ, ಚುಕ್ಕಿ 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 ಅಂತ ಮಳೆ ಬೀಳ್ತಾ ಉಂಟು. ಮಳೆಯ ಹನಿ ಮಳೆಯ ಹನಿ. ರಾಯ್ ಎರಡು ಕಡೆ ಹೋದ, ಇವನಿಗೆ ಕಳಿಸಿದ್ರೆ ಆಗುದಿಲ್ವಾ ಅಂತ. ಎರಡು ಕಡೆ ಹೋದಲ್ಲಿ ಕೂಡ ಲೆಮನ್ ಟೀ ಇಲ್ಲ. ಇಲ್ಲಿ ಲೆಮನ್ ಟೀ ಅಂತ ಅಷ್ಟು ದೊಡ್ಡ, ಇಲ್ಲಿ ಹೋದ್ರೆ ಲೆಮನ್ ಟೀ ಅಂತ ಅಷ್ಟು ದೊಡ್ಡ ಬೋರ್ಡ್ ಹಾಕಿದ್ದಾರೆ. ಆದ್ರೆ ಲೆಮನ್ ತರ್ಲಿಕ್ಕೆ ಹೋಗಿದ್ದಾರೆ ಅಂತೆ, ಲೆಮನ್ ಖಾಲಿ ಆಗಿದೆ ಅಂತೆ.
ಆಚೆ ಸೈಡ್ ಲೆಮನ್ ಟೀನೇ ಇಲ್ಲ ಅಂತೆ.
ಸೀದಾ ಬಂದೇ ಬಂತು ರೋಡ್ ನೋಡಿ, ರೋಡ್ ಇದೇ ರೋಡ್ ನಮ್ದು. ಇನ್ನು ಫುಲ್ಲು ಘಾಟ್ ಸೆಕ್ಷನ್ ತನಕ ಈ ರೋಡಲ್ಲಿ ಹೋಗ್ಬೇಕು. ಫುಲ್ಲು ತೆಗೆದಿದ್ದಾರೆ ರೋಡ್. ಓಕೆ, ಇದು ನೋಡಿ, ನಾನು ಅವತ್ತು ಹೇಳಿದ್ ನೋಡಿ, ಇಲ್ಲಿ ಎಂತ ಸಿಗುತ್ತೆ ಅದು
ಹಾ,
ಪಲಾವ್.
ಪಲಾವ್
ಪಲಾವ್ ತುಂಬಾ ಚೆನ್ನಾಗಿದೆ. ಹೋಟೆಲ್ ಮಂಜುಶ್ರೀ, ಮಾರನಹಳ್ಳಿ.
ಪ್ಯೂರ್ ವೆಜ್
ಮಂಜುಶ್ರೀ.
ದೋಸೆ ಕೂಡ ಚೆನ್ನಾಗಿತ್ತು. ಆಮೇಲೆ ಇದು ಪಲಾವ್ ಒಮ್ಮೆ ತಿಂದು ನೋಡಿ, ಇಲ್ಲಿ ಬಂದ್ರೆ ಚೆನ್ನಾಗಿದೆ.
ಒಳ್ಳೆ ಉಂಟದು ಇಲ್ಲವಾ?
ಓಕೆ, ನಾನು ಜ್ಯುವೆಲರ್ಸಿಗೆ ಹೋಗಿದ್ದೆ ಅಲ್ವಾ, ಅಮ್ಮನಿಗೆ ಉಂಗುರ ತಗೊಂಡು ಬಂದಿದ್ದೀನಿ. ಅವರಿಗೆ ಉಂಗುರ ಇಷ್ಟ ತುಂಬ. ನೋಡೋಣ ಅವರಿಗೆ ಇಷ್ಟ ಆಗುತ್ತೆ ಅಲ್ವಾ ಅಂತ ಹೇಳಿ. ಅಮ್ಮ
ಸುವೀತ
ಗೆಳೆಯ ಲೂಸ್ ಟೈಟ್ करूंगा.
ಹಾಂ.
ಸುವಿತಾ ಲೈಕ್ ಜಲೆ ಲೈಕ್ ಆಯ್ತಾ?
ಹಾಂ.
ಈಗ ಫಸ್ಟಿಗೆ ಡ್ರೆಸ್ಸನ್ನು ಚೇಂಜ್ ಮಾಡಿದ್ದೆ, ಸಾಕಾಗಿ ಹೋಗಿದೆ. ಇನ್ನು ಸ್ನಾನ ಇನ್ನೂ ಕೂಡ ಮಾಡಲಿಲ್ಲ, ತಲೆ ಸ್ನಾನ ಮಾಡಲಿಕ್ಕಿರೋದು. ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ, ಅವರೆಲ್ಲ ವೆಯ್ಟ್ ಮಾಡಬೇಕಲ್ವ. ಮೊದಲು ಸ್ವಲ್ಪ ಊಟ ಮಾಡೋಣ ಅಂತ ಹೇಳಿ ಸ್ವಲ್ಪ ಕೈಕಾಲು ಮುಖ ಎಲ್ಲ ತೊಳೆದು ಬರ್ತೀನಿ. ಆಮೇಲೆ ಊಟ ಮಾಡಿ ಆಮೇಲೆ ತಲೆ ಸ್ನಾನ ಮಾಡೋದು ಹಾಗೆ ಎಣಿಸಿದ್ದೀನಿ. ಓಕೆ, ಊಟ ಎಲ್ಲ ಆಯಿತು. ಇನ್ನೀಗ ಸ್ನಾನ ಮಾಡಿ ಬರ್ತೀನಿ. ಯಾಕೆ ಗೊತ್ತು, ಬೆಳಿಗ್ಗೆ ಸ್ವಲ್ಪ ಕೂದಲಿಗೆ ಎಣ್ಣೆ ಕೂಡ ಹಾಕಿದ್ದೆ, ಹಾಗಾಗಿ ಸ್ನಾನ ಮಾಡಲೇಬೇಕು. ಅದು ಎಣ್ಣೆ ಇದ್ದು ನನಗೆ ಹೊರಗಡೆ ಎಲ್ಲೂ ಹೋಗ್ಲಿಕ್ಕೆ ಆಗೋದಿಲ್ಲ, ಕಿರಿಕಿರಿ ಆಗುತ್ತೆ. ನೆಕ್ಸ್ಟ್ ಇವಾಗ ನಿಮಗೆ ಗೊತ್ತಿರುವ ಹಾಗೆ ನಾನೀಗ ತಲೆಗೆ ಸ್ನಾನ ಮಾಡ್ತಾ ಇದ್ದೀನಿ. ಹಾಗೂ ತಲೆಗೆ ಸ್ನಾನ ಮಾಡುವಾಗ ಸುಮಾರು ಜನ ಕೇಳ್ತಾ ಇರ್ತಾರೆ ನನಗೆ, ನೀವು ಯಾವ ಶಾಂಪು ಯೂಸ್ ಮಾಡ್ತೀರಾ ಅಥವಾ ಯಾವ ಎಣ್ಣೆ ಯೂಸ್ ಮಾಡ್ತೀರಾ, ಏನ್ ಮಾಡ್ತೀರಾ, ಎಲ್ಲವನ್ನು ಡೀಟೇಲ್ ಆಗಿ ನೀವು ಕೇಳ್ತಾ ಇರ್ತೀರಾ. ಆದ್ರೆ ಇವಾಗ ನಾನು ತಲೆ ಸ್ನಾನ ಮಾಡೋದ್ರಿಂದ ಯಾವ ಶಾಂಪು ಯೂಸ್ ಮಾಡ್ತೀನಿ ಅದನ್ನು ಕೂಡ ಹೇಳ್ತೀನಿ. ನಿಮ್ಗೆ ಗೊತ್ತಿರುವ ಹಾಗೆ ಇವಾಗ ಸೀಸನ್ ಚೇಂಜ್ ಆಗ್ತಾ ಬರುವಾಗ ಏನಾಗುತ್ತೆ, ಹೇರ್ ಫಾಲ್ ಜಾಸ್ತಿ ಆಗುತ್ತೆ. ಇವಾಗ ಅಂತೂ ತುಂಬಾ ಜಾಸ್ತಿ. ಯಾಕೆಂದ್ರೆ ಒಂದ್ ಸೈಡ್ ಸೆಕೆನೂ ಅಲ್ಲ, ಒಂದ್ ಸೈಡ್ ಇದು ಅಲ್ಲ ಅಂತ ಹೇಳುವಾಗ ತುಂಬಾ ಬೆವರಿನಿಂದ ಅದರಿಂದ ಇದರಿಂದ ಏನಾಗುತ್ತೆ, ನಮ್ಮ ಕೂದಲು ಉದುರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹೆಚ್ಚಾಗಿ ಕೂದಲು ಎಲ್ಲಿ ಹೋಗುದು, ಈ ಸೈಡಲ್ಲೇ ಉದುರುತ್ತಾ ಇರುತ್ತೆ. ಹಾಗಾಗಿ ನನಗೆ ಈಗ ನಿಮ್ಗೆ ಗೊತ್ತಿರುವ ಹಾಗೆ ನನ್ನ ಕೂದಲು ತುಂಬಾ ತಿನ್ನಾಗಿದೆ. ಇವಾಗ ಇವಾಗ ಬರ್ತಾ ಉಂಟು, ಬೆಳೀತಾ ಉಂಟು ಅಷ್ಟೇ. ಆದ್ರೂ ಯಾವುದೇ ರೀತಿಯ ಬೇರೆ ಸ್ಟೈಲ್ ಮಾಡ್ಲಿಕ್ಕೆ ಆಗುದಿಲ್ಲ. ಕೂದಲು ಹೇರ್ ಸ್ಟೈಲ್ ಯಾವ್ದು ಕೂಡ ಮಾಡ್ಲಿಕ್ಕೆ ಆಗಲ್ಲ, ಎಲ್ಲದಕ್ಕೂ ಸೇಮ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಕೂದಲು ಎಲ್ಲರದು ಇಲ್ಲಿ ಉದುರುದು ಇಲ್ಲಿ ಉದುರುದು, ತುಂಬಾ ತಿನ್ನಾಗಿ ಕಾಣುದು, ಇದೆಲ್ಲ ಈಗ ನಾರ್ಮಲ್ ಆಗಿ ಹೋಗಿದೆ. ಹಾಗಾಗಿ ನಾವೇನ್ ಮಾಡ್ಬೇಕು, ಹೇರನ್ನು ಉಂಟು ನೋಡಿ, ಚೆನ್ನಾಗಿ ಕೇರ್ ತಗೊಳ್ಬೇಕು, ಚೆನ್ನಾಗಿ ನೋಡ್ಕೊಳ್ಬೇಕು. ಇವಾಗ ಇಲ್ದಿದ್ರೆ ಇವಾಗಿನ ಫುಡ್ ಅಲ್ಲಿ ಅದ್ರಲ್ಲಿ ಇದ್ರಲ್ಲಿ ಉಂಟು ನೋಡಿ, ಸುಮ್ನೆ ಕೂದಲು ಮೊದ್ಲಿನಾಗೆ ಹೇಗೂ ಇದ್ರೂ ಬರ್ತಿತ್ತು, ಕೂದಲು ಇರ್ತಿತ್ತು. ಆದ್ರೆ ಇವಾಗ ಹಾಗೆ ಅಲ್ಲ, ನಾವು ಕೇರ್ ತಗೊಂಡ್ರೆ ಮಾತ್ರ ಅದು ಚೆನ್ನಾಗಿರುತ್ತೆ. ಅದರ ಮೇಲೆ ಇನ್ನೊಂದು ಕೆಲವು ಡ್ಯಾಂಡ್ರಫ್ ಪ್ರಾಬ್ಲಮ್ ಅದು ಇದು ಇನ್ನೂ ಕೂಡ ಜಾಸ್ತಿ ಇರುತ್ತೆ ಕೆಲವರಿಗೆ. ಆವಾಗ ಇನ್ನೂ ಕೂಡ ಕೂದಲು ಉದುರುತ್ತಾನೇ ಇರುತ್ತೆ. ಅದಕ್ಕೆಲ್ಲ ಒಳ್ಳೆ ನಾವೇನ್ ಮಾಡ್ಬೇಕು, ಮೆಡಿಸಿನ್ ಎಲ್ಲ ತಗೊಳ್ತಾ ಇರ್ಬೇಕು, ಚೆನ್ನಾಗಿ ನೋಡ್ಕೊಳ್ಬೇಕು ಕೂದಲನ್ನು. ಓಕೆ, ಇವಾಗ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ. ಹಾಗೆಯೇ ನಿಮ್ ಜೊತೆ ನಾನು ಶೇರ್ ಮಾಡ್ತೀನಿ ನಾನು ಯಾವ ಶಾಂಪು
ಯೂಸ್ ಮಾಡಬೇಕಂತ ಹೇಳಿ. ಬನ್ನಿ. ಓಕೆ, ಇವಾಗ ನಾನು ಸ್ನಾನಕ್ಕೆ ಹೊರಟಿದ್ದೀನಿ. ನಾನು ಯೂಸ್ ಮಾಡೋ ಶಾಂಪು ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದೆ ನಿಮಗೆ. ನಾನು ಯೂಸ್ ಮಾಡೋದು Mamaearth rosemary anti hair fall shampoo. ಇದರಲ್ಲಿದೆ ರೋಸ್ಮೇರಿ ಹಾಗೂ ಮೇಥಿದಾನ. ರೋಸ್ಮೇರಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಹೇರ್ ಫಾಲ್ಗೆಲ್ಲ ತುಂಬ ಒಳ್ಳೇದು ಅಂತ ಹೇಳಿ. ಹಾಗೂ ಮೇಥಿದಾನ ಕೂಡ ಇದರಲ್ಲಿದೆ. ಇವಾಗ ನಾರ್ಮಲ್ ಆಗಿ ಮನೆಯಲ್ಲಿ ನಾವು ಮೆಂತೆ ಪೇಸ್ಟ್ ಅದೆಲ್ಲ ಮಾಡಿ ಕೂದಲಿಗೆ ಹಚ್ತೀವಿ ಅಲ್ವಾ, ಇದರಿಂದ ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ ಹಾಗೂ ಚೆನ್ನಾಗಿ ಕೂಡ ಬರುತ್ತೆ ಕೂದಲು. ಆದ್ರೆ ಅದೆಲ್ಲ ಮಾಡುವಷ್ಟು ಪೇಷನ್ಸ್ ಕೂಡ ಯಾರಿಗಿರಲ್ಲ. ಹಾಗೂ ಕೆಲವರಿಗೆ ತುಂಬಾ ಬ್ಯುಸಿ ಲೈಫ್ ಇರುತ್ತೆ ಕೆಲವರದ್ದು, ಹಾಗಾಗಿ ಅಷ್ಟು ಟೈಮ್ ಕೂಡ ಸಿಗುದಿಲ್ಲ. ಕೆಲವರಿಗೆ ಅದು ತುಂಬಾ ಆಲಸ್ಯ ಇರುತ್ತೆ, ಅಂತವರಿಗೆ ಕೂಡ ಮಾಡ್ಲಿಕ್ಕೆ ಆಗಲ್ಲ. ಹಾಗಾಗಿ ನೀವು ಹೇಗೂ ಡೈಲಿ ಅಂದ್ರೆ ನೀವು ಬಾತ್ ತಗೊಳ್ತಾ ಇರ್ತೀರಲ್ವ ತಲೆಗೆ, ಅವಾಗ ಇದನ್ನು ಹಾಕಿದ್ರೆ ಸೇಮ್ ಅದರಲ್ಲಿರುವ ಏನು ಇದು ಉಂಟು ನೋಡಿ ಎಫೆಕ್ಟ್ ಅದರಲ್ಲಿ ಆಗುತ್ತೆ ನೋಡಿ, ಅದು ಸೇಮ್ ನಿಮ್ಗೆ ಶಾಂಪೂ ಇಂದ ಕೂಡ ಸಿಗುತ್ತೆ. ಹಾಗಾಗಿ ನೀವು ಆ ರೀತಿ ಕೂಡ ಮಾಡ್ಬೋದು. ಹಾಗಾಗಿ ಈ ಶಾಂಪೂನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ.
ಅದರೊಂದಿಗೆ Mamaearth rosemary anti hair fall conditioner ಕೂಡ ಯೂಸ್ ಮಾಡಬೇಕು.
ಇದುವೇ ಮಾಮಾ ಅರ್ತ್ ಅವರದ್ದು rosemary anti hair fall shampoo. ನಿಮ್ಮ ಹೇರ್ ಲಾಸ್ ಅನ್ನು ರೆಡ್ಯೂಸ್ ಮಾಡೋದಲ್ಲದೆ ಬ್ರೇಕೇಜ್ ಅನ್ನು ಕೂಡ ನಿಲ್ಲಿಸುತ್ತೆ ಇದು.
ನಾರ್ಮಲ್ ಆಗಿ ಯಾವ ರೀತಿ ಶಾಂಪು ಮಾಡ್ತೀರಿ ನೋಡಿ, ಅದೇ ರೀತಿ ಮಾಡಿದರೆ ಆಯಿತು. ಇದರಲ್ಲಿರೋ ರೋಸ್ ಮೇರಿ ಉಂಟು ನೋಡಿ, ಬೇಗನೆ ಕೂದಲು ಗ್ರೇ ಆಗೋದನ್ನು ನಿಲ್ಲಿಸುತ್ತೆ, ಡ್ಯಾಂಡ್ರಫನ್ನು ಕಮ್ಮಿ ಮಾಡುತ್ತೆ, ಇಚ್ಚಿ ಸ್ಕಿನ್ ಎಲ್ಲ ಇರುತ್ತೆ ನೋಡಿ, ಸ್ಕಾಲ್ಫ್ ಇರುತ್ತೆ, ಅದನ್ನು ಕೂಡ ರೆಡ್ಯೂಸ್ ಮಾಡುತ್ತೆ. ಓಕೆ, ಫಸ್ಟಿಗೆ ಚೆನ್ನಾಗಿ ಶಾಂಪು ಹಾಕಿ ಒಳ್ಳೆ ರೀತಿ ಮಸಾಜ್ ಮಾಡಿ ಕೂದಲಿಗೆ, ಆಮೇಲೆ ಚೆನ್ನಾಗಿ ಇದನ್ನು ವಾಶ್ ಮಾಡಿದರೆ ಆಯಿತು.
ಹಾಗೂ ಇದು ಕಂಡೀಷನರ್, ಯಾವಾಗಲೂ ಶಾಂಪೂ ಹಾಕಿದ್ಮೇಲೆ ನಾವು ಕಂಡೀಷನರ್ ಅನ್ನು ಯೂಸ್ ಮಾಡಲೇಬೇಕು. ಇದರಿಂದ ಏನಾಗುತ್ತೆ, ನಮ್ಮ ಕೂದಲು ಇನ್ನೂ ಕೂಡ ಒಳ್ಳೆ ನರಿಶಿಂಗ್ ಆಗಿ ಬರುತ್ತೆ.
ಇದರಲ್ಲಿರುವ ಮೇಥಿದಾನ ನಿಮ್ಮ ಹೇರ್ ಫಾಲನ್ನು ನಿಲ್ಲಿಸುವುದಲ್ಲದೆ ಶೈನ್ ಕೂಡ ಕೊಡುತ್ತೆ, ಹಾಗೂ ಹೇರ್ ಡ್ಯಾಮೇಜ್ ಆಗೋದು, ಬ್ರೇಕೇಜ್ ಆಗೋದು ಇದನ್ನೆಲ್ಲ ನಿಲ್ಲಿಸುತ್ತೆ. ಇದನ್ನು ನಾವು ಲೆಂತಿಗೆ ಹಾಕಬೇಕು, ಕೂದಲಿನ ಸ್ಕಾಲ್ಫಿಗೆ ಹಚ್ಚಬಾರ್ದು. ಒಂದು 5 ನಿಮಿಷ ಇಟ್ಟು ಆಮೇಲೆ ಇದನ್ನು ಚೆನ್ನಾಗಿ ವಾಶ್ ಮಾಡಿ ತೆಗೀರಿ. ಇದರಿಂದ ಕೂದಲು ಸಾಫ್ಟ್ ಹಾಗೂ ಶೈನಿಯಾಗಿ ಬರುತ್ತೆ.
ಸ್ನಾನ ಆಯಿತು. ಇದರಿಂದ ಏನಾಗುತ್ತೆ ಗೊತ್ತುಂಟ, ಕೂದಲು ನಿಮ್ಮದು ಉದುರೋದುಂಟು ನೋಡಿ, ತುಂಬ ಕಮ್ಮಿ ಆಗುತ್ತೆ. ಶಾಂಪು ಕಂಡೀಷನರ್ ಕರೆಕ್ಟಾಗಿ ನೀವು ಯೂಸ್ ಮಾಡಬೇಕು, ಇಲ್ಲದ್ರೆ ಹೀಗೆ ಎಳೆಯುವಾಗನೇ ಇಷ್ಟು ಇಷ್ಟು ಹೇರ್ ಫಾಲ್ ಆಗ್ತಾ ಇರುತ್ತೆ. ಓಕೆ, ಇನ್ನು ಹೊರಡುದು. ಓಕೆ, ನಾನು ಈ ಎರಡು ಪ್ರಾಡಕ್ಟ್ ಕೂಡ ಉಂಟು ನೋಡಿ, ಮಾಮಾ ಅರ್ಥಿಂದ ತೊಗೊಂಡು ಬಂದಿದ್ದು. ಮಾಮಾ ಅರ್ತ್ ಪರ್ಸನಲಿ ನನಗೆ ಇಷ್ಟ ಯಾಕೆ ಗೊತ್ತುಂಟಾ, ಇದು ಪ್ರಾಡಕ್ಟ್ ಒಳ್ಳೇದುಂಟು ಮಾತ್ರ ಅಲ್ಲ, ನೆಕ್ಸ್ಟ್ ಅವರ ಕಸ್ಟಮರ್ದು ಕೂಡ ಅವರು ಕೇಳ್ತಾರೆ, ಅವರ ಫೀಡ್ಬ್ಯಾಕ್ ಎಲ್ಲ ನೋಡಿಕೊಂಡು ಅವರ ಪ್ರಾಡಕ್ಟನ್ನು ಅವರು ಇಂಪ್ರೂವ್ ಮಾಡಲಿಕ್ಕೆ ಕೂಡ ಟ್ರೈ ಮಾಡ್ತಾರೆ. ರೆಗ್ಯುಲರ್ಲಿ ಪ್ರಾಡಕ್ಟ್ಸ್ ಅನ್ನು ನಿಮಗೆ ಯಾವ ರೀತಿ ಬೇಕು ನೋಡಿ ಆ ರೀತಿ ಚೇಂಜ್ ಮಾಡ್ತಾ ಇರ್ತಾರೆ. ಹಾಗಾಗಿ ನಿಮ್ಮ ಥಾಟ್ಸ್ ಅನ್ನು ಯಾವಾಗಲೂ ನೀವು ಶೇರ್ ಮಾಡ್ತಾ ಇರಿ. ಈ ಪ್ರಾಡಕ್ಟ್ ಲಿಂಕ್ ಅನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಅದಲ್ಲದೆ ನಿಮಗೆ ಇದು Amazon, Nykaa, Flipkart, Purplle, Mamaearth official website ಹಾಗೂ ಆ್ಯಪಲ್ಲಿ ಕೂಡ ಅವೈಲೇಬಲ್ ಇದೆ. ಹಾಗೂ ನಿಮ್ಮ ಹತ್ತಿರದ ಆಫ್ಲೈನ್ ಸ್ಟೋರಲ್ಲಿ ಕೂಡ ಇದು ಇವಾಗ ಇದು ನಿಮಗೆ ಸಿಗುತ್ತೆ. ನನ್ನ ಕೂಪನ್ ಕೋಡನ್ನು ನೀವು ಯೂಸ್ ಮಾಡಿದ್ರೆ ನಿಮಗೆ 20% ಆಫ್ ಕೂಡ ಸಿಗುತ್ತೆ ಮಾಮಾಅರ್ತ್ ಅಫಿಷಿಯಲ್ ಆ್ಯಪ್ ಹಾಗೂ ವೆಬ್ಸೈಟ್ ಅಲ್ಲಿ ಮಾತ್ರ.
ನೀವು ಬೇರೆ ಎಂತ ಮಾಡುದಮ್ಮ?
ನಾನು ಸ್ವಲ್ಪ ಇದು ಎಂತ ಹೇಳ್ತಾರೆ ಅದಕ್ಕೆ, ಮೀಟ್ ಮಿರ್ಸಂಗ್ ಅಂತ ಹೇಳ್ತೀವಿ ನಾವು. ಎಂತ ಹೇಳ್ತಾರೆ ನಂಗೆ ಗೊತ್ತಿಲ್ಲ. ಇದು ಹುಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿ ಅದನ್ನು ಜಜ್ತಾರೆ ಗೊತ್ತುಂಟಾ?
ಉಪ್ಪು.
ಉಪ್ಪು ಉಪ್ಪು ಮುಂಚಿ ಅದು ಮಾಡ್ತಾ ಇದ್ದೀನಿ ನಾನು. ಅದರಲ್ಲಿ ಜೀರ್ಣಶಕ್ತಿ ಕೂಡ ಒಳ್ಳೆಯದು ಹಾಗೂ ಊಟ ಕೂಡ ಒಳ್ಳೆ ಸೇರುತ್ತೆ. ಇವತ್ತು ಶುಕ್ರವಾರ ಅಲ್ವಾ, ಫ್ರೈಡೇ ನಾನ್ ವೆಜ್ ಇಲ್ಲ.
ಇವತ್ತು ಶುಕ್ರವಾರ.
ಹಾಂ, ಹಾಗೆ ಸ್ವಲ್ಪ ನಿನ್ನೆ ಅಮ್ಮ ಎಂತ ಬಾಳೆಕಾಯಿ ಫ್ರೈ ಮಾಡಲಿಕ್ಕೆ ಮಸಾಲೆ ಹಾಕಿಟ್ಟಿದ್ದಾರೆ, ಅದು ಉಂಟು ಸ್ವಲ್ಪ, ಅದನ್ನು ಫ್ರೈ ಮಾಡ್ತೀನಿ. ಮತ್ತು ಸ್ವಲ್ಪ ಉಪ್ಪು ಮುಂಚಿ ಮತ್ತು ಮೊನ್ನೆ ಮಾವಿನ ಬೀಡಿದ್ದು ಪಿಕ್ಕಲ್ ಮಾಡಿದ್ದಾರೆ ಅಂತ, ಅದು ಇವತ್ತು ಗಂಜಿ. ಇದು ಜೀರಿಗೆ ಮೆಣಸು ಅಂತ ಹೇಳ್ತೀವಿ ನೋಡಿ ಅದು. ಅದರೊಂದಿಗೆ ಸ್ವಲ್ಪ ಶುಂಠಿ ಮತ್ತು ಹುಳಿ ಹಾಕಿದ್ದೀನಿ, ಕಲ್ಲುಪ್ಪು ಹಾಕ್ತಾಯಿದ್ದೀನಿ.
ನೀರು
ಜಾಸ್ತಿ ಆಯ್ತಾ ಅಂತ ತೆಗಿಯೋಣ, ಬೇಕಿದ್ರೆ ಹಾಕೋಣ.
ನಾನು ಮಾಡ್ತೀನಿ ನೋಡಿ. Ten ಟೆನ್ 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 ಟೆನ್. ಆಯ್ತು, ತಿನ್ನಿ.
ಏಯ್.
ಮುಂಚೆ ಎಲ್ಲ ಹೀಗೇನೆ ಮಾಡ್ತಿದ್ರಲ್ಲ, ಈಗ ಮಿಕ್ಸಿ ಬಂದಿದೆ, ಮಿಕ್ಸಿ.
ನಾವು ಹೀಗೇನೆ ಮಾಡೋದಲ್ಲ. ಇದು ಯಾವುದು ಹೇಗೆ ಮಾಡಬೇಕು ನೋಡು, ಹಾಗೆ ಮಾಡಿದ್ರೇ ಚಂದ.
ಇದನ್ನು ಮಿಕ್ಸಿಯಲ್ಲಿ ಹಾಕಬೇಕು, ಅದೇ ಚಂದ.
ನಿನ್ನ ತಲೆ ನಿಂದು. ಈಗ ಇದು ತೆಗೆದು ನಿನ್ನ ಮುಖಕ್ಕೆ ಹಾಕಬೇಕು, ಅದು ತುಂಬ ಚಂದ ಅಲ್ಲ?
ಇಲ್ಲ.
ಅಲ್ಲ ರಾಯ್ ಬಾಬಾ?
Face mask.
ಬಾ, ಹಾಕ್ತೀನಿ. ಓಕೆ, ರೆಡಿ ಆಯಿತು. ಈಗ ಇದಕ್ಕೆ ಸ್ವಲ್ಪ ನೀರುಳ್ಳಿಯನ್ನು ಹಾಕೋಣ.
ಚಿಂಬಿಕಾಲ ಮುಂಚೆ.
ಬಾಯಲ್ಲಿ ನೀರು.
ಬರ್ತಾ ಉಂಟು ಅಲ್ಲಿ. ಆಮೆ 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 ಮಾಡ್ತಾ ಇದ್ದಾಳೆ ಆಗದಿಂದ.
ಮಿಕ್ಸ್ ಮಾಡೋಣ. ಓಕೆ, ರೆಡಿ ನೋಡಿ, ಚೆನ್ನಾಗಾಗುತ್ತೆ ಇದು. ಸ್ವಲ್ಪ ಉಪ್ಪು ಮುಂಚಿ ಒಳ್ಳೆ ಜೀರ್ಣ ಆಗುತ್ತೆ. ಶುಂಠಿ ಅದು ಇದೆಲ್ಲ ಉಂಟಲ್ಲ, ಜೀರಿಗೆ ಮೆಣಸು. ಓಕೆ, ಇದು ಎಂತ ಇದು, ಎಂತ ಹೇಳ್ತಾರೆ?
ಮಸ್ಕ್ ಮೆಲನ್.
ಮಸ್ಕ್ ಮೆಲನ, ಮಸ್ಕ್ ಮೆಲನ್ ಆಗಿದೆ.
ಎರಡು ಮಸ್ತ್.
ಟೊಮೆಟೊ.
ಒಳ್ಳೆದಾಗಿದೆಯಲ್ಲ?
ಟೊಮೆಟೊ. ಇದು ಯಾರು ಡ್ಯಾಡಿ ನೆಟ್ಟಿದ್ದ ಇಲ್ಲಿ?
ಅದು ತೆಗಿಲಿಕ್ಕೆ ಉಂಟಲ್ಲ ಅಮ್ಮ ನಾಡ್ದು, ಯಾಕೆ ಸುಮ್ಮನೆ ನೆಟ್ಟದ್ದು?
ಇದಮ್ಮ.
ಇದ್ರ ಅಲ್ಲ,
ಅರಿವೆ ಸೊಪ್ಪ.
ಅರಿವು ಸೊಪ್ಪಲ್ಲ ಇದು, ಅಲಸಂಡೆ.
ಅಲಸಂಡೆ.
ಅದು ನಾನು ಮೊನ್ನೆ ಅಲ್ಲಿ ತೊಟ್ಟೆಯಲ್ಲಿತ್ತು, ಇಲ್ಲಿ ನೆಡಿ ಅಂತ ಹೇಳಿದ್ದು.
ಹೌದು ಹೌದು, ಈಗ ತೆಗಿತಾರಲ್ಲ, ಅದಕ್ಕೆ ಹೇಳಿದ್ದು ನಾನು.
ತೆಗೆಯುವಾಗ ತೆಗೆದು ಹೋಗ್ಲಿ ಅದು.
ಇದು
ಆಡ ಇದು ಹಾಗೆ ತೊಟ್ಟೆಯಲ್ಲಿದ್ದದ್ದು ಇಲ್ಲಿ ನೆಡಿ ಅಂತ ನಾನು ಹೇಳಿದ್ದು.
ಇದು ಯಾವುದು?
ಬದನೆ ಬದನೆ ಬದನೆ.
ಬದನೆ.
ಓ, ಅಂಬಡೆದು ನೋಡಿ ಅಮ್ಮ, ಚೆನ್ನಾಗಾಗಿದೆ ಅಲ್ಲ?
ಇದು ಬದನೆ ಆದದ್ದು, ಇದು ಬೀಜಕ್ಕೆ ಅದು ಇಟ್ಟದ್ದು, ಹಾಗೆ ಇಟ್ಟಿದ್ದಾರೆ ಅದು. ಅದು ಬೀಜ ಇದು ಮಾಡಲಿಕ್ಕೆ.
ಇದರಲ್ಲಿ ಲಿಂಬೆಕಾಯಿ ಆಗಿತ್ತೆಲ್ಲ ಉದುರಿ ಹೋಯ್ತಂತೆ ಮೊನ್ನೆ. ಮತ್ತು ಕೆಂಪು ಕೆಂಪು ಆಗ್ತಾ ಬಂದಿದೆ. ನೀರು ಸಾಕಾಗ್ಲಿಲ್ವಾ?
ನೀರು ಸಾಗುದಿಲ್ಲ, ನೀರು ತುಂಬಾ ಬೇಕು ಅದಕ್ಕೆ.
ಒಂದುಂಟು ಇಲ್ಲಿ ನೋಡಿ,
ಒಂದಲ್ಲ, ಉಂಟು ಉಂಟು.
ಒಂದು ಸುಮಾರು ಉಂಟು, ಸುಮಾರು ಉಂಟು.
ದೊಡ್ಡದು.
ಈಗ ಬಿಡ್ತಾರೆ ನೀ ಅವರು ಇವತ್ತು ಬಿಡ್ಲಿಲ್ಲ, ಇವತ್ತು ನಾನೇ ಬಿಟ್ಟೆ.
ಇದು ಇದಾಗಿದೆ, ಇದು ತೆಗಿಬೇಕಾ ಅಂತ.
ಹಾ, ಅದೊಂದು ತೆಗಿಬೇಕಮ್ಮ.
ಯಾವುದು?
ಇದು
ಇದು ಏ ನಾವು ಇಟ್ಟಿದ್ದಲ್ಲಮ್ಮ ಇದು ಅವತ್ತು.
ನೋಡಿ. ಹಾ, ಇಲ್ಲಿ ನೋಡು ಪ್ರಿಯಾ,
ನಮ್ದು ಮತ್ತೆ ಡ್ಯಾಡಿದ್ದು ಕಾಂಪಿಟೇಷನ್ ಇತ್ತು.
ಇದು ಇಲ್ಲಿ ಮತ್ತೆ ಇನ್ನೆರಡು ಇತ್ತಪ್ಪ.
ಡ್ಯಾಡಿ ನಮ್ಮ ಇದರಿಂದಲೇ ಕೊಂಡೋದಲ್ಲ.
ಹಾ, ಡ್ಯಾಡಿ ನೋಡಿ, ಡ್ಯಾಡಿ ಏನ್ ಮಾಡಿದ್ರು ಗೊತ್ತುಂಟ?
ಹಾ, ಇದು ಕೂಡ ತೆಗಿಬೇಕು.
ಇಲ್ಲಿ ನಾವು ನೆಡ್ತಾ ಇದ್ದದಲ್ಲ, ಅದರಲ್ಲಿ ಒಂದು ತಗೊಂಡೋಗಿ ಸಪ್ರೇಟ್ ಆಗಿ ನಾನು ನೆಡ್ತೀನಿ, ನಂದು ನಿಮ್ಗಿದು ಚೆನ್ನಾಗಾಗುತ್ತೆ ಅಂತ ಹೇಳಿ ಹೇಳಿದ್ರು.
ಎರಡು ಎರಡು.
ನಾವಿದೆಲ್ಲ ಹಾಕ್ತಾ ಇದ್ವಿ ಅಲ್ಲ ಅವತ್ತು. ಅವ್ರದ್ದು ನಿಜವಾಗ್ಲೂ ನೋಡ್ಲಿಕ್ಕೆ ಹೋದ್ರೆ ಚೆನ್ನಾಗಾಗ್ತಾ ಬಂತಲ್ಲಮ್ಮ ನಮಗಿಂತ.
ಒಳ್ಳೆ ಇತ್ತದು.
ಅವ್ರದ್ದು ಚೆನ್ನಾಗಿತ್ತು. ಮತ್ತೆ ನಾವು ಎಣಿಸಿದ್ವಿ, ನಾನು ಅಮ್ಮನ್ಗೆ ಹೇಳಿದೆ ಅವ್ರದಕ್ಕೆ ಹೀಟ್ ಹಾಕ್ಬೇಡಿ, ನಮ್ದಕ್ಕೆ ಮಾತ್ರ ಹಾಕಿ ಅಂತ ಸುಮ್ಮನೆ ಹೇಳಿದ್ ನಾನು. ಆದ್ರೆ ನಾವು ಏನು ಹಾಕ್ಲಿಲ್ಲ, ಹಾಗೆ ಸೇಮ್ ಅವರೇ ಇದು ಮಾಡಿದ್ದು. ಆದ್ರೆ ನಮ್ಮದ್ರಲ್ಲಿ ನೋಡಿ ಆಯ್ತು, ಡ್ಯಾಡಿದ್ದು ಹಾಗೆ ಉಂಟಿದ್ದು, ಅಲ್ಲಿ ಉಂಟು, ತೋರಿಸ್ತೀನಿ.
ಯಾವ್ದು ಅವರದು?
ಅದು ಹೋಗಿದೆ.
ಈಗ ಬಂದ್ರೆ ನನಗೆ ಕೇಳ್ಬೇಕು ಡ್ಯಾಡಿ ಹತ್ರ. ಇಲ್ದಿರು ಭಾರಿ ಸ್ಟೈಲ್ ಮಾಡ್ತಾ ಇರ್ತಾರೆ ಅವ್ರು ಯಾವಾಗ್ಲೂ. ನಾನ್ ನೆಟ್ಟಿದ್ದು ನಂದು ಆಗಿದ್ದು ಅಂತ ಹೇಳ್ತಾ ಇರೋದು ಯಾವಾಗ್ಲೂ ಅವರು.
ಹೋದ ಅಂಬಡೆ ಜಾಗೆಲ್ಲ ಹಂಗೆ
ಏ ಡ್ಯಾಡಿದ್ದು ಎಂತ ಆಗ್ಲಿಲ್ಲ, ಹಾಗೆ ಉಂಟದು.
ಅದು ಸತ್ತು ಬರ್ತವೆ.
ಶ್ಯಾ.
ಯಾವ್ದು ಅವ್ರದ್ದು?
ಇದು ಇದರಲ್ಲಿ ನೆಟ್ಟಿದ್ದಾರೆ ನೋಡಿ.
ನೋಡಿ ಮೇಲೆ ಹೋಗಿ ಒಂದು ಕೋಲಿಗೆಲ್ಲ ಸುತ್ತಿ ಬಿಟ್ಟಿದ್ದಾರೆ.
ಬರ್ಲಿ, ನಾನು ಕೇಳ್ತೀನಿ ಅವ್ರ ಹತ್ರ.
ಬಸಳೆ ದೊಡ್ಡ ದೊಡ್ಡದಿತ್ತು ಪೋಟಲ್ಲಿ, ಪೋಟಿಂದ ತೆಗೆದು ಒಂದು ಪ್ಲಾಸ್ಟಿಕ್ಕಿಗೆ ಹಾಕಿ ಕೊಟ್ಟು.
ನಿನ್ನೆನಾ
ಗಿಡ ಇದು ಇವರಿಗೇನೆ, ಕ್ರಿಸ್ತಿನ ಅಂಟಿಗೆ.
ಇದು ನಾವು ಮೊನ್ನೆ ಹಾಕಿದ್ದು ನೋಡಿ, ಮಂಟಪ. ಮಂಟಪ ಅಲ್ಲ ಎಂತ ಹೇಳಿದ್ರು, ಚಪ್ಪರ.
ಚಪ್ಪರ ಚಪ್ಪರ.
ಚಪ್ಪರ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಇದು ಕನ್ನಡ ಬಿಡ್ರೆ ಫ್ಯಾಷನ್ ಬಿಡ್ಸ ಹಂಗ ಮೊಡ್ಲ ಹಂಗೆ ಇದು ಹೆಂಗೆ ಕಾಣದಲ್ಲ ಗೊತ್ತು ನನಗೆ.
ಸೆಕೆಲ್ಲ ಹೆಂಗೆಲ್ಲ
ಮೊದ್ಲಲ್ಲೇ ಹೋಗಿ ಹಂಗೆ ಪುಣೆ ಕಟ್ಟಿಗೆಲ್ಲೆ.
ಗೊತ್ತು ನನಗೆ.
ಪ್ಯಾಷನ್ ಫ್ರೂಟ್, ಪ್ಯಾಷನ್ ಫ್ರೂಟ್ ಇದದು. ಅದೀಗ ನಾಡಿದ್ದು ಎಂತ ಆಗುತ್ತೆ ನಂಗೆ ಗೊತ್ತಿಲ್ಲ, ಈಗ ಕ್ಲೀನ್ ಮಾಡ್ಲಿಕ್ಕೆ ಬರುವಾಗಿಲ್ಲ.
ಎಲ್ಲ ತೆಗಿತಾರಲ್ಲ.
ಓಕೆ, ಇದು ಬಾಳೆಕಾಯಿ ಫ್ರೈ ಆಯಿತು. ಇನ್ನು ಊಟ ಮಾಡೋದು ನಾವೀಗ.
ಅಷ್ಟು ತುಂಬಿಸಿ ಇಡಬೇಕು ಬ್ಯಾರಲಿಗೆ ಅಕ್ಕಿ.
ಊಟ ಮಾಡೋಣಮ್ಮ.
ಆ ಬ್ಯಾರಲ್ಲಿ ಇದ್ದದನ್ನು ಒಂದು ಪ್ಲಾಸ್ಟಿಕ್ಗೆ ಹಾಕಿ ಇಡು. ಇಲ್ಲದ್ರೆ ಡಬ್ಬಕ್ಕೆ ಹಾಕಿ ಇಡು. ಮತ್ತು ಇದನ್ನು ಇದಕ್ಕೆ ತುಂಬಿಸು, ಆಯಿತಾ? ಒಳ್ಳೆ ಹುಡುಗ ನೀನು.
ಒಳ್ಳೆ ಹುಡುಗ, ಒಳ್ಳೆ ಹುಡುಗನ ಅವನು. ಊಟ ಮಾಡೋಣಮ್ಮ.
ಹಾಂ, ಊಟ ಮಾಡೋಣ.
ಲಿವಿ, ಊಟ ಮಾಡೋ ಅಂದಾಜು ಉಂಟಾ ಇವತ್ತು? ಹಾಂ ಹಾಂ,
ಊಟ ಮಾಡುದ? ನಾನು ಯಾವಾಗಲೂ ಮಾಡ್ತೀನಿ.
ಸುಳ್ಳು ಹೇಳ್ತಾನೆ, ಊಟ ಮಾಡಲ್ಲ ಅವನು.
ಇವತ್ತು ಯಾವಾಗ?
ಹೌದು,
ನಿನ್ನೆ ಮೀನು ಫ್ರೈ ಮಾಡಿ ಸಹ ಕೊಟ್ಟು ಅವನು ಊಟ ಮಾಡಲಿಲ್ಲ.
ಹಂಗಾರ ಮನುಷ್ಯರಿಗೆ.
ಅಹಂಕಾರ ಅವನಿಗೆ.
ಇಲ್ಲದ್ರೆ ನಾನು ಅದೇ ಸಾರು ಮಾಡಿದೆ, ಇವನಿಗೆ ತಿನ್ನಲ್ಲ ಅಲ್ಲ ಅಂತ ಮತ್ತೆ ಫ್ರೈ ಮಾಡಿದ್ದೆ, ಅವನು ಊಟ ಮಾಡಲಿಲ್ಲ. ಮತ್ತು ಆ 2 ಪೀಸ್ ಮೀನನ್ನು ಮಕ್ಕಳಿಗೆ ಕಳಿಸಿ ಕೊಟ್ಟೆ ಅಲ್ಲಿ.
ನಿನ್ನೆ ಅಮ್ಮನ ತಂಗಿ ಬಂದಿದ್ರಂತೆ, ಸರಿತಾ ಇದ್ದಾರಲ್ಲ ಅವರು, ಅಮ್ಮನನ್ನು ನೋಡ್ಲಿಕ್ಕೆ.
ಸರಿ ತಂತಿ.
ಮೊನ್ನೆ ಅಣ್ಣ ಬಂದಿದ್ರು, ತಮ್ಮ ಬಂದಿದ್ರು.
ತಮ್ಮ ತಮ್ಮ.
ಇವರೇ ದೊಡ್ಡವರಲ್ಲ, ತಮ್ಮ ಬಂದಿದ್ರು ಮೊನ್ನೆ ಬ್ಯಾಂಗ್ಳೂರಿಂದ,
ಹಾಂ,
ಗ್ಯಾಂಗ್ಸ್ಟರ್.
George uncle. ಎರಡು ಸಲ ಕೂಡ ನಾವು ಇರಲಿಲ್ಲ ಯಾರು ಬರುವಾಗ.
ಮೊನ್ನೆ ಸಹ ನೀವು ಬ್ಯಾಂಗ್ಳೂರಿಗೆಲ್ಲ ಹೋದದ್ದು?
ಬ್ಯಾಂಗ್ಳೂರಿದ್ವಿ.
ಎರಡು ಸಲ ಬ್ಯಾಂಗ್ಳೂರು.
ಊಟ ಮಾಡೋಣ ರಾಯ್.
ಮಾಡು.
ಈಗ ನಾನು ನೊಣ ಸ್ಟಾರ್ಟ್ ಆಗಿದೆ ಮತ್ತೊಮ್ಮೆ.
ಅದೇ ಅದು
ನೊಣಗಳ ಕಾಟ ಇಲ್ಲಿ ಜಾಸ್ತಿ.
ಮೊನ್ನೆ ಒಂದು ಸಲ ಮಳೆ ಬಂದದ್ದು, ಆಮೇಲೆ ಸ್ಟಾರ್ಟ್ ಆಗಿದೆ.
ಆಮೇಲೆ ಸ್ಟಾರ್ಟ್. ಇಲ್ಲಿ ನೊಣಗಳು ಸ್ವಲ್ಪ ಜಾಸ್ತಿ ಅಂತ.
ಉಳಿಪು ನೊಣಗಳ
ಕಾಟ.
ಆಟ.
ಉಪ್ಪಿನಕಾಯಿ, ಬಾಳೆಕಾಯಿ ಫ್ರೈ, ಮತ್ತು ನಿನ್ನೆ ಅಮ್ಮ ವೆಜ್ ಸಾರು ಮಾಡಿದ್ದು, ಇದೆಲ್ಲ ಹಾಕಿ, ನುಗ್ಗೆಕಾಯಿ ಎಲ್ಲ ಹಾಕಿ, ಬಟಾಣಿ ನುಗ್ಗೆಕಾಯಿ ಅದು. ಆಮೇಲೆ ನಾನು ಉಪ್ಪು ಮುಂಚಿ ಮಾಡಿದ್ದುಂಟಲ್ಲ ಅದು. ಆಮೇಲೆ ಪಿಕ್ಕಲ್ ಮಾವಿನಕಾಯಿದ್ದು ತುಂಬ ಚೆನ್ನಾಗಿದೆ ಹೇಳಿದ್ದ.
ಉಪ್ಪಿನಕಾಯಿ ಅಂತ ಹೇಳಿದ್ದೆಲ್ಲ. ಹಾಂ,
ಎಷ್ಟು ಇವತ್ತು ಏನಿಲ್ಲ ಏನಿಲ್ಲ ಅಂತ ಹೇಳಿ, ಮತ್ತೆ ಮಜ್ಜಿಗೆ ಏನಿಲ್ಲ ಅಂತ ಎಣಿಸಿದ್ದು ನಾನು, ಎಲ್ಲ ಸಿಕ್ತು.
ಮಜ್ಜಿಗೆ
ಎಂತಮ್ಮ
ಅಡಿಯಲ್ಲಿ ಕಾದು ನಿಲ್ಲಿದೆ, ಒಂದೊಂದು ಕೊಡ್ಲಿಕ್ಕೆ ಪೆಟ್ಟು.
ಅವಳು ಹಾಗೆ ಅಲ್ಲ.
ಅವನು
ಹ್ಞೂ,
ಈಗ ಯಾರದು ಕಾಲು ಅಲ್ಲಾಡ್ತದೆ ನೋಡ್ತಾ ಉಂಟು.
ಎಲ್ಲಿದೆ?
ನಾನು ಸೌತೆಕಾಯಿ ಕಟ್ ಮಾಡಲಿಲ್ಲ, ಹಾಗೆ ಇಟ್ಟಿದ್ದೀನಿ ಡ್ಯಾಡಿಗೆ ತೋರಿಸ್ಲಿಕ್ಕೆ ಅಂತ ಹೇಳಿ.
ಏಯ್.
ಅವರು ಯಾವಾಗಲೂ ಚುಡಾಯಿಸ್ತಾ ಇರ್ತಾರೆ ನಮಗೆ, ಹೆಚ್ಚಾಗಿ ಅಮ್ಮನಿಗೆ. ಅಮ್ಮ ನೆಡುವುದು ಮಾಡೋದೆಲ್ಲ ಅಮ್ಮ. ಅವರು 2-3 ಸಲ ನೀರು ಹಾಕಿದ್ರೆ ಮತ್ತೆ ಅದು ನಾನೇ ಮಾಡಿದ್ದಂತ ಹೇಳ್ತಾರೆ. ಯಾವಾಗಲೂ ಅವ್ರು ಹಾಗೆ ಮಾಡೋದಲ್ಲ ಹೆಚ್ಚಾಗಿ. ಅದಕ್ಕೆ ಅವ್ರದ್ದು ಯಾವಾಗಲೂ ಜಗಳ ಆಗಿರುತ್ತೆ, ಹೌದು ನಾನು ಮಾಡಿದ್ದು ನಾನು ಮಾಡಿದ್ದು ಅಂತ ಹೇಳಿ.
ಉಪ್ಪಿನಕಾಯಿ ಹಾಕಲಿಕ್ಕೆ ತಂದದ್ದು. ಕೆಜಿಗೆ 250 ರೂಪಾಯಿ, 200 ರೂಪಾಯಿ.
ಎಲ್ಲಿಂದ? State bank.
ಬಂಟ್ವಾಳದಿಂದ.
ಓ, ಎಷ್ಟು ಕೆಜಿ ಉಂಟು?
2 ಕೆಜಿ.
ಒಳ್ಳೆ ಉಂಟು.
ಕಾಟು ಮಾವಿನಕಾಯಿ. ಕಾಟು ಮಾವಿನಕಾಯಿ ಇಲ್ಲಿ ಸಿಕ್ಕುವುದಿಲ್ಲ, ಅದಕ್ಕೆ ನಾನು ತಂದದ್ದು ಅಲ್ಲಿಂದ, ಬಂಟ್ವಾಳದಿಂದ.
ನೋಡಿದ್ದೆ. ಕಟ್ ಮಾಡಲಿಕ್ಕಿಲ್ಲವ ಅದು?
ಇಡೀ ಹಾಕುದು.
ಒಳಗೆ ಹೇಗೆ ಹೋಗ್ತದೆ?
ಒಳಗೆ ಹೋಗ್ತದೆ.
ಇಡ್ಲಿಕ್ಕೆ?
ಅದು ಎಷ್ಟು ದಿವಸ, ಒಂದು 2 ವರ್ಷ ಬೇಕಾದರೆ ಹಾಗೆ ಇಡ್ಬೋದು, ಏನಾಗುದಿಲ್ಲ.
ಹೌದಾ?
ಹಾಂ.
ಡಡ
ಈ
ಡಡ, ಇದು ನಮ್ಮ ಇದ್ರಲ್ಲಿ ಆಗಿದ್ದು ಡಡ, ನಿಮ್ಮದ್ರಲ್ಲಿ?
ಪೀಕಜಾಲಿ ಹೌದು, ಎಂತ ನಮ್ಮದರಲ್ಲಿ ಆಗುದು.
ಹಾ, ನಮ್ಮದ್ರಲ್ಲಿ ಅತ್ತೆ. ನೀವು ನೆಟ್ಟಿದ್ದಲ್ಲ ಸಪ್ರೇಟ್ ಆಗಿ, ಅದೇನಾಯ್ತು?
ಏನೋ ಕಚ್ಚಿ ಹೋಗಿದೆ ಅದು, ಅದಕ್ಕೆ ಹುಳ ತಿಂದಿದೆ ಅದು.
ನೋಡಿ, ನಮ್ದು ಚೆನ್ನಾಗಾಗಿ ಸ್ಟೈಲಲ್ಲಿ ತಗೊಂಡೋಗಿದ್ರು ನಮ್ಮ ಹತ್ರ. ನಾನು ಬೇರೆನೆ ಸಪ್ರೇಟ್ ನೆಡೋದು ನನ್ನದ್ರಲ್ಲಿ, ನೋಡಿ ಹೇಗೆ ಆಗುತ್ತೆ ಅಂತ.
ನೋಡುವ, ಆಗ್ತಾ ಇಲ್ವ ನೋಡುವ. ಹಾಂ, ಆಗ್ತಾ ಇಲ್ವ ನೋಡುವ, ನೋಡುವ.
ನೋಡಿ
ಅದಕ್ಕೆ ತೆಗೆದಿಟ್ಟದು.
ಹಾಂ, ಹೌದಾ?
ನೋಡಿ ನೋಡಿ ಅವ್ರದ್ದು ನೋಡಿ. ಮೊನ್ನೆ ತಗೊಂಡಿದ್ದು ನಾವು. ಚಕ್ಲಿ ಎಲ್ಲಿ ಹೋಯ್ತು ಇದ್ರಲ್ಲಿ?
ಚಕ್ಲಿ ಎಲ್ಲುಂಟು ಇದರಲ್ಲಿ? ಹಾಂ,
ನಿಮಗೆ ಹಸಿವಾಗಿತ್ತು, ಹಸಿವಾಗಿತ್ತು.
ನಾನು ಒಂದು ಪ್ಯಾಕೆಟ್ ತಗೊಂಡಿದ್ದೆ.
ಓಕೆ, ಇದು ಕೊಡ್ಬಳೆ, ಇದು ಚುಕ್ಕಿ ತಗೊಂಡ್ರಾ?
ಕೊಡ್ಬಳೆ ಚಿಕ್ಕಿ, ಹಾಂ, ಮಿಕ್ಸ್ ಉಂಟು ಇದರಲ್ಲಿ. ಇದು ಬೂಂದಿ ಚಿಕ್ಕಿ, ಇದು ಕೊಬ್ಬರಿದ್ದು. ಇದರಲ್ಲಿ ಇದ್ದು ಒಂದು ನನಗೆ ಲೈಕ್ ಇಲ್ಲ, ಇದು ಚಾಕ್ಲೇಟ್ ಕೊಬ್ಬರಿ, ಅದನ್ನು ಇದು ನಾನು
ಇದು ನೋಡಿ ಅಮ್ಮ, ಎಷ್ಟು ಬಗೆಯ ಚುಕ್ಕಿ ಇದರಲ್ಲಿ ಎಲ್ಲ. ಅದು ಸ್ಯಾಂಪಲಿಗೆ ಕೊಟ್ಟಿದ್ದು, ಅದನ್ನೆಲ್ಲ
ಅವರು ಟೇಸ್ಟ್ ಮಾಡಲಿಕ್ಕೆ ಕೊಡ್ತಾರೆ. ಅದು ತಿಂದು ಸಾಕಾಯ್ತು ನನಗೆ, ಎಂತ ತಿಂದಿದ್ದು ಉತ್ಪನ್ನ.
ತುಂಬ ಸ್ಯಾಂಪಲಿಗೆ ಕೊಟ್ಟಿರ್ತಾರೆ ಅವರು.
ನಾನು ಬೇಡ ಬೇಡ ಹೇಳ್ತಾನೆ ಕೊಡ್ತಾ ಇದ್ದಾರೆ ಹೋಗಿ, ಇದು ತಗೊಳ್ಳಿ, ಇದು ತಗೊಳ್ಳಿ, ಇದು ತಗೊಳ್ಳಿ ಅಂತ.
ಇದು ಓಪನ್ ಮಾಡಿ ಕೊಡುಬಳೆ.
ಇದು ಯಾರಿಗೆ?
ಚಾ ಕೊಡಿ.
ಟೀ ಕುಡಿಯೋದು.
ನೋಡಿ, ಇದು ಲಡ್ಡು, ಮೆಂತ್ಯ ಲಡ್ಡು ಮಾಡುವುದು. ಅದು ನಾಳೆ ಈಗ ಕೊಡಲಿಕ್ಕೆ ಉಂಟು. ಇದು ಪಿಸ್ತಾ ಪುಡಿ ಎಲ್ಲ ಮಾಡಿ ಪಿಸ್ತಾ ಎಲ್ಲ ಹಾಕೋದು ಇದಕ್ಕೆ. ಮತ್ತು ಇನ್ನು ಕಟ್ಟುವುದು ಎಲ್ಲ ಡ್ರೈ ಫ್ರೂಟ್ಸು ಎಲ್ಲ ಹಾಕಿ ಆಗಿದೆ ಇದಕ್ಕೇನೆ. ಕಾಣ್ತದಲ್ಲ ನಿಮಗೆಲ್ಲ ಡ್ರೈ ಫ್ರೂಟ್ಸ್ ನೋಡಿ, ಫುಲ್ಲು ಡ್ರೈ ಫ್ರೂಟ್ಸೇ ಉಂಟು. ಇದು ಯಾವುದಕ್ಕೆಂದರೆ ಜಾಸ್ತಿಯಾಗಿ ಇದು ಗಂಟು ಎಲ್ಲ ನೋವು ಉಂಟಲ್ಲ, ಬ್ಯಾಕ್ ಪೇನ್, ಗಂಟು ನೋವು, ಅದಕ್ಕೆಲ್ಲ ತುಂಬ ಒಳ್ಳೆಯದಿದು. ಮತ್ತು ಬಾಣಂತಿಯರಿಗೆ, ಮಕ್ಕಳಿಗೆ, ದೊಡ್ಡವರಿಗೆ ಸಹ ಎಲ್ಲರಿಗೂ ಇದು ಒಳ್ಳೆಯದು.
ಇದು ತುಂಬ ಇದರಲ್ಲಿ ಇದುಂಟು ಅಂದರೆ ಬಾಣಂತಿಯರಿಗೆ ಒಂದು ಎಷ್ಟು 20-25 ದಿವಸದ ನಂತರ ಇದನ್ನು ತಗೊಳ್ತಾರೆ ದಿನಕ್ಕೆ ಅದನ್ನು. ಮತ್ತು ಹೀಗೆ ಪ್ರಾಯದವರೆಲ್ಲ ಜಾಸ್ತಿ ಗಂಟು ನೋವು ಇದು ಎಲ್ಲ ನನಗೆ ಇದು ಇವರು ತುಂಬ ತಿಂತಾರೆ. ಇದು ಅಂದರೆ ತಿಂದರೆ ಅವರಿಗೆ ಸ್ವಲ್ಪ ಶಕ್ತಿ ಎಲ್ಲ ಬರ್ತದೆ, ಹಾಗೆ ತುಂಬ ಒಳ್ಳೆಯದು. ನೋಡಿ, ಲಡ್ಡು ರೆಡಿ ಆಯಿತು. ಇಷ್ಟ ಆಯ್ತು. ನಾಳೆ ಅಂದರೆ ಕೊಡಲಿಕ್ಕೆ ಉಂಟು ಇದು, ಅದಕ್ಕೋಸ್ಕರ ಮಾಡಿದ್ದು. ತುಂಬ ಮಾಡಲಿಲ್ಲ, ಇಷ್ಟೇ ಮಾಡಿದ್ದು. ಅಂದರೆ ಈಗ ನನಗೆಲ್ಲ ಮಾಡಲಿಕ್ಕೆ ಜಾಸ್ತಿ ಆಗೋದಿಲ್ಲ ಅಲ್ಲ, ಅವರೇ ಮಾಡುವುದು, ಹಾಗೆ ಮಾಡಿದರು.
ಅಲ್ಲಿ ನೋಡಿ. ಕಳ್ಳ ಬಂದ, ಕಳ್ಳ
ಹಾಂ, ಈಗ ಹೇಗೆ ಉಂಟು ಲಡ್ಡು? ಹಾಂ, ಇವನು ಯಾವಾಗ ಇವನಿಗೆ ತುಂಬ ಇಷ್ಟ ಇದು. ಹಾಗೆ ನೋಡಿ, ಇದು ಬಂದ ಕೂದಲು ಪುಷ್ಟಿ ಪುಷ್ಟಿಯಾಗಿದ್ದಾನೆ.
ಕಳ್ಳ, ಅವನು ಕಳ್ಳ. ಇವರು ಮಾಡುದು, ಅವನು ಬಂದು ತಿಂದು ಹೋಗುದು ಸೀದಾ.
ಹಾಂ, ಅವನಿಗೆ ತುಂಬ ಇಷ್ಟ ಲಡ್ಡು ಅಂದರೆ. ಹೆಲ್ತಿಗೆಲ್ಲ ಒಳ್ಳೆಯದು ತುಂಬ.
ಹ್ಮ್.
ನೀನು ತಿನ್ನಲ್ಲ, ನೀನು ಸಹ ತಿನ್ನು.
ಹಂಗೆ ಅವನು.
ಓಕೆ, ಈಗ ಫಸ್ಟಿಗೆ ಡ್ರೆಸ್ಸನ್ನು ಚೇಂಜ್ ಮಾಡಿದ್ದೆ, ಸಾಕಾಗಿ ಹೋಗಿದೆ. ಇನ್ನು ಸ್ನಾನ ಇನ್ನೂ ಕೂಡ ಮಾಡಲಿಲ್ಲ, ತಲೆ ಸ್ನಾನ ಮಾಡಲಿಕ್ಕಿರೋದು, ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ. ಅವರೆಲ್ಲ ವೆಯ್ಟ್ ಮಾಡಬೇಕಲ್ವ. ಮೊದಲು ಸ್ವಲ್ಪ ಊಟ ಮಾಡೋಣ ಅಂತ ಹೇಳಿ ಸ್ವಲ್ಪ ಕೈಕಾಲು ಮುಖ ಎಲ್ಲ ತೊಳೆದು ಬರ್ತೀನಿ. ಆಮೇಲೆ ಊಟ ಮಾಡಿ ಆಮೇಲೆ ತಲೆ ಸ್ನಾನ ಮಾಡೋದು. ಹಾಗೆ
ಎಂತ ಮಾಡುದಮ್ಮ ನೀವು? ಇವತ್ತು ಹೊರಗೇನೆ ಬರಲಿಲ್ಲ.
ಎಡಿಟ್ ಮಾಡ್ತಾಯಿದ್ದೆ ಇವತ್ತು ಫುಲ್ಲು. ನಾವು ಮೊನ್ನೆಲ್ಲ ಶೂಟಿಂಗ್ ಮಾಡಿದ್ವಲ್ಲ, ಅದೇ ರಪ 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 ಎಡಿಟಿಂಗ್ ಉಂಟು, ಅದನ್ನೇ ಮಾಡ್ತಾಯಿದ್ದೆ.
ಹ್ಮ್.
ಹಾಗೆ ಹೊರಗೆ ಬರಲಿಕ್ಕೆ ಆಗಲಿಲ್ಲ. ಆಮೇಲೆ ಸಂಜೆಯಿಂದ ಇಲ್ಲೇ ಕೂತ್ಕೊಂಡಿದ್ದೀನಿ, ನೈಟ್ ಆಯ್ತು. ಇನ್ನು ಆಯಿತು, ಎಡಿಟಿಂಗ್ ಆಯಿತು. ಹಾಗೆ ಇವತ್ತೇನು ವ್ಲಾಗ್ ಕೂಡ ಮಾಡಲಿಕ್ಕೆ ಆಗಲಿಲ್ಲ ನನಗೆ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.